ಓಂ ಗುರುಭ್ಯೋ ನಮಃ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ನಮಸ್ಕಾರಗಳು. ನಾನು ಪಂಡಿತ್ ಜವಾಹರಲಾಲ್ ನೆಹರು ಅವರ ಕುರಿತು ಒಂದಿಷ್ಟು ವಿಚಾರಗಳನ್ನು ವ್ಯಕ್ತಪಡಿಸುತ್ತೇನೆ. ಆತ್ಮೀಯರೇ, ಭಾರತ ಇತಿಹಾಸ ಪುಟಗಳಲ್ಲಿ ಸುವರ್ಣ ಅಕ್ಷರಗಳಿಂದ ಬರೆದಿಡಲಾದ ಹೆಸರು ಪಂಡಿತ್ ಜವಾಹರಲಾಲ್ ನೆಹರು ಅವರದು. ಇವರು ಕೇವಲ ಸ್ವತಂತ್ರದ ಪ್ರಧಾನಿಯಾಗಿರಲಿಲ್ಲ, ಬದಲಾಗಿ ಆಧುನಿಕ ಭಾರತದ ಕನಸನ್ನು ಕಂಡು ಆ ಕನಸನ್ನು ನನಸಾಗಿಸಲು ದೃಢವಾದ ಅಡಿಪಾಯ ಹಾಕಿದ ಮಹಾನ್ ಶಿಲ್ಪಿ. ಇವರು ಸ್ವತಂತ್ರ ಸಂಗ್ರಾಮದ ಮುಂಚೂಣಿ ನಾಯಕರಾಗಿ, ಪ್ರಜಾಪ್ರಭುತ್ವದ ಅಚಲ ಪ್ರತಿಪಾದಕರಾಗಿ ಮತ್ತು ಮಕ್ಕಳ ಪ್ರೀತಿಯ ಚಾಚಾ ನೆಹರು ಆಗಿ ಇವರ ವ್ಯಕ್ತಿತ್ವವು ಬಹುಮುಖಿಯಾದದ್ದು. ಇವರು ಅಷ್ಟೇ ಅಲ್ಲದೆ ಇವರು ಭಾರತವನ್ನು ಬ್ರಿಟಿಷ್ ಆಳ್ವಿಕೆಯ ಸಂಕೋಲೆಗಳಿಂದ ಮುಕ್ತಿಗೊಳಿಸುವುದರಿಂದ ಹಿಡಿದು ಜಗತ್ತಿನ ಒಂದು ಸಶಕ್ತ ಮತ್ತು ಸ್ವಾವಲಂಬಿ ರಾಷ್ಟ್ರವಾಗಿ ನಿಲ್ಲಿಸುವವರೆಗೆ ಇವರ ಕೊಡುಗೆ ಅನನ್ಯ ಮತ್ತು ಅವಿಸ್ಮರಣೀಯವಾಗಿದೆ. ಇವರ ಜೀವನ ಸಾಧನೆಗಳು ಮತ್ತು ದೂರದೃಷ್ಟಿ ಚಿಂತನೆಗಳು ಇಂದಿಗೂ ಭಾರತ ಪಾಲಿಗೆ ದಾರಿದೀಪವಾಗಿವೆ. ಆತ್ಮೀಯರೇ, ಪಂಡಿತ್ ಜವಾಹರಲಾಲ್ ನೆಹರು ಅವರು ಉತ್ತರ ಪ್ರದೇಶದ ಅಲಹಾಬಾದ್ ನಗರದಲ್ಲಿ 1889 ನವೆಂಬರ್ 14ರಂದು ಶ್ರೀಮಂತ ಮತ್ತು ಪ್ರತಿಷ್ಠಿತ ಕಾಶ್ಮೀರಿ ಪಂಡಿತ ಕುಟುಂಬದಲ್ಲಿ ಜನಿಸಿದರು. ಇವರ ತಂದೆ ಮೋತಿಲಾಲ್ ನೆಹರು ಹಾಗೂ ತಾಯಿ ಸ್ವರೂಪರಾಣಿ. ಇವರ ಬಾಲ್ಯದ ಜೀವನವು ಅತ್ಯಂತ ಸುಖಮಯವಾಗಿತ್ತು ಮತ್ತು ಅವರು ಬಾಲ್ಯದಲ್ಲಿಯೇ 15ನೇ ವಯಸ್ಸಿನಲ್ಲಿದ್ದಾಗ ಹೆಚ್ಚಿನ ಶಿಕ್ಷಣಕ್ಕಾಗಿ ಇಂಗ್ಲೆಂಡಿಗೆ ಹೋದರು. ಇವರು ಅಷ್ಟೇ ಅಲ್ಲದೆ ಲಂಡನ್ನಲ್ಲಿ ಬ್ಯಾರಿಸ್ಟರ್ ಪದವಿಯನ್ನು ಸಹ ಪಡೆದಿದ್ದರು. ಇವರ ಈ ಪಾಶ್ಚಿಮಾತ್ಯ ಶಿಕ್ಷಣದಿಂದ ಅವರಲ್ಲಿ ಜಾಗತಿಕ ದೃಷ್ಟಿಕೋನ, ವೈಜ್ಞಾನಿಕ ಮನೋಭಾವನೆ ಮತ್ತು ಪ್ರಜಾಸತ್ತಾತ್ಮಕ ಮೌಲ್ಯಗಳು ಆಳವಾಗಿ ಬೇರೂರುವಂತೆ ಮಾಡಿತು. ಆತ್ಮೀಯರೇ, ಇವರು 1912ರಲ್ಲಿ ಭಾರತಕ್ಕೆ ಬಂದ ಮೇಲೆ ತಮ್ಮ ವಕೀಲ ವೃತ್ತಿಯನ್ನು ಆರಂಭಿಸಿದರು. ಆದರೆ ಇವರ ಮನಸ್ಸು ಮಾತ್ರ ರಾಜಕೀಯದ ಕಡೆಗೆ ಸೆಳೆಯುತ್ತಿತ್ತು. ಪಂಡಿತ್ ಬಂಧುಗಳೇ, ಇವರು ಭಾರತ ಸ್ವತಂತ್ರ ಸಂಗ್ರಾಮದಲ್ಲಿ ಮಹಾತ್ಮ ಗಾಂಧೀಜಿಯವರ ಪರಿಪಾಲಕರಾಗಿ ಹಲವಾರು ಹೋರಾಟಗಳಲ್ಲಿ ಮುಂಚೂಣಿಯಾಗಿದ್ದರು. ಅಷ್ಟೇ ಅಲ್ಲದೆ ಇವರು ತ್ಯಜಿಸಿ ತಮ್ಮನ್ನು ತಾವು ದೇಶ ಸೇವೆಯ ಕಡೆಗೆ ಮುಡುಪಾಗಿಟ್ಟರು. ಇವರು ದೇಶದ ಸ್ವತಂತ್ರಕ್ಕಾಗಿ ಜೈಲುವಾಸವನ್ನು ಅನುಭವಿಸಿದರು. ಇವರು ಜೈಲಿನಲ್ಲಿಯೇ ಮೂರು ಕೃತಿಗಳನ್ನು ರಚಿಸಿದರು. ಆ ಮೂರು ಕೃತಿಗಳೆಂದರೆ Glimpses of World History and Autobiography, The Discovery of India ಎಂಬ ಮೂರು ಕೃತಿಗಳನ್ನು ರಚಿಸಿದರು. ಇವರ ಈ ಮೂರು ಕೃತಿಗಳು ನೆಹರು ಅವರ ಸಾಹಿತ್ಯ, ಐತಿಹಾಸಿಕ ಪ್ರಜ್ಞೆ ಮತ್ತು ಅವರ ಪಾಂಡಿತ್ಯವನ್ನು ತೋರಿಸಿಕೊಡುತ್ತವೆ. ಆತ್ಮೀಯರೇ, ಇವರು ಭಾರತದ ಪ್ರಧಾನಮಂತ್ರಿ ಆದ ನಂತರ ಹಲವಾರು ಸಮಸ್ಯೆಗಳನ್ನು ಎದುರಿಸಬೇಕಾಯಿತು. ಆದರೆ ಇವರ ರಾಜಕೀಯ ನೈಪುಣ್ಯತೆಯಿಂದ ಮತ್ತು ಸರ್ದಾರ್ ವಲ್ಲಭಾಯ್ ಪಟೇಲರಂತಹ ಮಹಾನ್ ನಾಯಕರ ಸಹಕಾರದಿಂದ ಬಂದಂಥ ಎಲ್ಲ ಸಮಸ್ಯೆಗಳನ್ನು ನಿಭಾಯಿಸಿದರು. ಆತ್ಮೀಯರೇ, ಇವರು ನೆಹರು ಅವರು ನಿಜವಾದ ಶಕ್ತಿ ಅಡಗಿದ್ದು ಅವರ ದೂರದೃಷ್ಟಿಯಲ್ಲಿ. ಇವರು ಕೇವಲ ಭಾರತವನ್ನು ರಾಜಕೀಯವಾಗಿ ಸ್ವತಂತ್ರಗೊಳಿಸಲಿಲ್ಲ, ಬದಲಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ವೈಜ್ಞಾನಿಕವಾಗಿ ಒಂದು ಪ್ರಗತಿಪರ ರಾಷ್ಟ್ರವನ್ನಾಗಿ ನಿರ್ಮಿಸಲು ಇವರು ಶ್ರಮಿಸಿದರು. ಇವರು ಕೇವಲ ವೈಜ್ಞಾನಿಕವಾಗಿ ಚಿಂತಿಸಿರಲಿಲ್ಲ ಮತ್ತು ಇವರು ಮಿಶ್ರ ಆರ್ಥಿಕತೆಯ ನೀತಿಯನ್ನು ಅಳವಡಿಸಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಸರ್ಕಾರಿ ಮತ್ತು ಖಾಸಗಿ ವಲಯಗಳು ಎರಡಕ್ಕೂ ಅವಕಾಶಗಳನ್ನು ಕಲ್ಪಿಸಿದರು. ಆತ್ಮೀಯರೇ, ಪಂಡಿತ್ ಜವಾಹರಲಾಲ್ ನೆಹರು ಅವರು ದೇಶದ ಕೈಗಾರಿಕಾ ಪ್ರಗತಿಗಾಗಿ ಪಂಚವಾರ್ಷಿಕ ಯೋಜನೆಗಳನ್ನು ಜಾರಿಗೆ ತಂದಿದ್ದರು. ಭಾರೀ ಕೈಗಾರಿಕೆಗಳು, ಉಕ್ಕಿನ ಕಾರ್ಖಾನೆಗಳು ಮತ್ತು ವಿದ್ಯುತ್ ಉತ್ಪಾದನೆಗೆ ಹೆಚ್ಚಿನ ಒತ್ತು ನೀಡಿದರು. ಇವರು ಬಾಕ್ರಾ ನಂಗಲ್ನಂತಹ ಬೃಹತ್ ಅಣೆಕಟ್ಟುಗಳನ್ನು ಆಧುನಿಕ ಭಾರತ ದೇವಾಲಯಗಳು ಎಂದು ಕರೆದಿದ್ದರು. ಆತ್ಮೀಯರೇ, ಇವರು ಕೃಷಿ ಮತ್ತು ಕೈಗಾರಿಕಾ ಪ್ರಗತಿಗಾಗಿ ನೀರಾವರಿಯ ಮಹತ್ವವನ್ನು ಸಾರಿ ಸಾರಿ ಹೇಳಿದರು. ಇವರು ವೈಜ್ಞಾನಿಕ ಮನೋಭಾವದ ಬಗ್ಗೆ ಅಚಲವಾದ ನಂಬಿಕೆಯುಳ್ಳವರಾಗಿದ್ದರು. ಇವರು ದೇಶದ ಪ್ರಗತಿಗಾಗಿ ವಿಜ್ಞಾನ ಮತ್ತು ತಂತ್ರಜ್ಞಾನವೇ ಮೂಲ ಆಧಾರವೆಂದು ಭಾವಿಸಿದ್ದರು. ಅಷ್ಟೇ ಅಲ್ಲದೆ ಇವರ ನೇತೃತ್ವದಲ್ಲಿ Indian Institute of Technology, Indian Institute of Management ಮತ್ತು ಅಖಿಲ ಭಾರತ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಮತ್ತು ಹಲವಾರು ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಗಳು ಇವರ ಕೈಯಲ್ಲಿ ಸ್ಥಾಪಿಸಲ್ಪಟ್ಟವು. ಅಷ್ಟೇ ಅಲ್ಲದೆ ಇವರು ಜಾತ್ಯತೀತವಾದಿಯಾಗಿದ್ದರು ಮತ್ತು ಮಹಿಳೆಯರ ಹಕ್ಕುಗಳಿಗಾಗಿ ಹಿಂದೂ ಕೋಡ್ ಬಿಲ್ಲನ್ನು ಸಹ ಜಾರಿಗೆ ತಂದಿದ್ದರು. ಇವರು ಅಂತಾರಾಷ್ಟ್ರೀಯ ರಂಗದಲ್ಲಿ ಭಾರತಕ್ಕೆ ಒಂದು ವಿಶಿಷ್ಟವಾದ ಸ್ಥಾನವನ್ನು ತಂದುಕೊಟ್ಟರು. ಇವರು ಎರಡನೇ ಮಹಾಯುದ್ಧದ ನಂತರ ಚೀನಾ ಮತ್ತು ಅಮೆರಿಕ ರಷ್ಯಾ ಬಣಗಳ ನಡುವೆ ನಡೆದಂಥ ಶೀತಲ ಸಮರ ಸಂದರ್ಭದಲ್ಲಿ ಯಾವುದೇ ಬಣಕ್ಕೆ ಸೇರದೆ ಸ್ವತಂತ್ರ ವಿದೇಶಾಂಗ ನೀತಿಯನ್ನು ಅನುಸರಿಸುವ ಉದ್ದೇಶದಿಂದ ಅಲಿಪ್ತ ಚಳವಳಿಯ ಸ್ಥಾಪನೆಗೆ ಮುಂದಾದರು. ಆತ್ಮೀಯರೇ, ಇವರು ಚೀನಾದೊಂದಿಗೆ ಪಂಚಶೀಲ ತತ್ವವನ್ನು ಪ್ರತಿಪಾದಿಸಿ ಶಾಂತಿಯುತ ಸಹಬಾಳ್ವೆ ಮತ್ತು ಸಂದೇಶವನ್ನು ಇಡೀ ಜಗತ್ತಿಗೆ ಸಾರಿದರು. ಆತ್ಮೀಯರೇ, ಪಂಡಿತ್ ಜವಾಹರಲಾಲ್ ನೆಹರು ಅವರು 1964 ಮೇ 27ರಂದು ತಮ್ಮನ್ನು ತಾವು ಇಹಲೋಕಕ್ಕೆ ತ್ಯಜಿಸಿಕೊಂಡರು. ಹಾಗೆಯೇ ಇವರ ನಂತರ ಇವರ ಜೀವನವು ಕೊನೆಯ ಕ್ಷಣವರೆಗೂ ದೇಶಕ್ಕಾಗಿ ದುಡಿದರು. ಇವರ ನಂತರ ಭಾರತವು ಇವರು ಹಾಕಿಕೊಟ್ಟ ದಾರಿಯಲ್ಲಿಯೇ ಮುನ್ನಡೆಯಿತು. ಇವರ ಜನ್ಮದಿನವನ್ನು ಇಂದಿಗೂ ಮಕ್ಕಳ ದಿನಾಚರಣೆ ಅಂಗವಾಗಿ ಆಚರಿಸಲಾಗುತ್ತದೆ. ಒಬ್ಬ ದಾರ್ಶನಿಕ, ಚಿಂತಕ, ಲೇಖಕ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಭಾರತವನ್ನು ಪ್ರೀತಿಸಿದ ದೇಶಭಕ್ತನಾಗಿ ಇವರು ಹಾಕಿಕೊಟ್ಟ ಮೌಲ್ಯದ ಮೇಲೆ ಇಂದಿನ ಭಾರತವು ನಿರ್ಮಾಣವಾಗಿದೆ. ಆತ್ಮೀಯರೇ, ಇವರ ಕನಸಿನ ಭಾರತವನ್ನು ಸಂಪೂರ್ಣವಾಗಿ ಸಾಕಾರಗೊಳಿಸಲು ಇನ್ನೂ ಸಾಕಷ್ಟು ಸವಾಲುಗಳಿದ್ದರೂ ಆ ಕನಸಿನ ಬೀಜವನ್ನು ಬಿತ್ತಿದ ನವಭಾರತ ಶಿಲ್ಪಿಯಾಗಿ ಇಂದಿಗೂ ಭಾರತೀಯ ಹೃದಯದಲ್ಲಿ ಶಾಶ್ವತವಾಗಿ ನೆಲೆಗೊಂಡಿದ್ದಾರೆ. ಇಷ್ಟು ಹೇಳಿ ನನ್ನ ವಿಚಾರಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.